ನನ್ನ ವೃತ್ತಿ ಜೀವನದಲ್ಲಿ ಸಾಫಲ್ಯವೇ ನನ್ನ ಭಾಗ. ನಾನು ಜ್ಞಾನೋಕ್ತಿಗಳು ಇಪ್ಪತ್ತೆರಡು ಇಪ್ಪತ್ತೊಂಬತ್ತನ್ನು ಘೋಷಿಸುತ್ತೇನೆ. ತನ್ನ ಕೆಲಸದಲ್ಲಿ ಚಾತುರ್ಯವುಳ್ಳವನನ್ನು ನೋಡು, ಇಂಥವನು ರಾಜನ ಸನ್ನಿಧಿಯಲ್ಲಿ ನಿಲ್ಲುವನೇ ಹೊರತು ಸಾಮಾನ್ಯ ಜನರ ಮುಂದೆ ಅಲ್ಲ. ದೇವರ ದೈವಿಕ ಅನುಗ್ರಹವು ನನ್ನನ್ನು ಮಹಾನ್ ವ್ಯಕ್ತಿಗಳ ಮುಂದೆ ತರುತ್ತದೆ ಮತ್ತು ನನ್ನ ವೃತ್ತಿ ಜೀವನವನ್ನು ಮಹತ್ತರ ಎತ್ತರಕ್ಕೆ ವೇಗವರ್ಧಿಸುತ್ತಿದೆ. ಇಂದು ಯೋಸೇಫನಂತೆ ಕಲ್ಪನೆಗೂ ಮೀರಿದ ದಿಢೀರ್ ದೈವಿಕ ಪ್ರಗತಿ ಮತ್ತು ಬಡ್ತಿ ಈಗಲೇ ಬಿಡುಗಡೆಯಾಗಿದೆ. ಕರ್ತರು ನನ್ನ ಕಾಲವನ್ನು ಮತ್ತು ನನ್ನ ವೃತ್ತಿ ಜೀವಿತವನ್ನು ಉನ್ನತ ಸ್ಥಾನಕ್ಕೆ ಬದಲಾಯಿಸುತ್ತಿದ್ದಾರೆ. ಆತನ ದೈವಿಕ ಹಸ್ತದಿಂದ ನಾನು ಬುದ್ಧಿ, ಅನುಗ್ರಹ ಮತ್ತು ಶ್ರೇಷ್ಠತೆಯಲ್ಲಿ ಏರಿ ಅರಸರು ಮತ್ತು ನಾಯಕರ ಮುಂದೆ ನಿಲ್ಲುತ್ತೇನೆ. ಯೇಸುವಿನ ಹೆಸರಿನಲ್ಲಿ ಇದು ನನ್ನ ಘೋಷಣೆ ಮತ್ತು ಹಾಗೆಯೇ ಆಗಲಿ. ಆಮೇನ್.